ಮೌಂಟ್ ಲಿಟೆರಾ ಶಾಲೆಗೆ ತಕ್ಕ ಪಾಠ ಕಲಿಸಿದ ಪೋಷಕರು. ಸರ್ಕಾರ ಹದಿನಾಲ್ಕು ವರ್ಷದವರೆಗಿನ ಮಕ್ಕಳಿಗೆ ಉಚಿತ ಕಡ್ಡಾಯ ಶಿಕ್ಷಣ ಎಂಬ ಕಾಯ್ದೆಯನ್ನ ಜಾರಿಗೆ ತಂದಿದೆ. ಆದ್ರೆ ಇಲ್ಲೊಬ್ಬ ಆಸಾಮಿ ಶಿಕ್ಷಕ ಇದ್ದಾನೆ, ಸರ್ಕಾರದ ಆದೇಶವನ್ನೇ ಮುರಿಯಲು ಹೊರಟಿದ್ದಾನೆ. ಆ ಶಿಕ್ಷಕ ಮಾಡಿದ್ದಾದರೂ ಏನು? ಆ ಸ್ಟೋರಿಯ ಕಂಪ್ಲೀಟ್ ಡೀಟೇಲ್ ಇಲ್ಲಿದೆ ನೋಡಿ. ಎಲೆಕ್ಟ್ರಾನಿಕ್ ಸಿಟಿ ಬಳಿ ಇರೋ ಮೌಂಟ್ ಲಿಟೆರಾ ಶಾಲೆಯಲ್ಲಿ ಮ್ಯಾನೇಜ್ಮೆಂಟ್ ತಾಳಕ್ಕೆ ತಕ್ಕಂತೆ ಶಿಕ್ಷಕನೊಬ್ಬ ಕುಣಿಯುತ್ತಿದ್ದಾನೆ. ಪ್ರತಿ ವರ್ಷದಂತೆ ಈ ವರ್ಷವೂ ಮೂವತ್ತೈದಕ್ಕೂ ಹೆಚ್ಚು ಜನ ವಿದ್ಯಾರ್ಥಿಗಳು ದಾಖಲಾಗಿದ್ರು. ಡೊನೇಷನ್ ಹೆಸರಲ್ಲಿ ಮೂವತ್ತು ಸಾವಿರ ಹಣವನ್ನ ಪೋಷಕರಿಂದ ವಸೂಲಿ ಮಾಡಿದ್ದ.
ಮಕ್ಕಳನ್ನು ಬೇರೆ ಕೂಡಿಸ್ತಾರೆ ಅನ್ನೋವಂಥ ಒಂದು ಕಂಪ್ಲೇಂಟು ಪೇರೆಂಟ್ಸ್ ಕಡೆಯಿಂದ ಬಂದಿತ್ತು. ಸೊ ಅದ್ರ ಪ್ರಕಾರ ನಿನ್ನೆ ಬಂದು ನಾವೆಲ್ಲ ವೆರಿಫೈ ಮಾಡ್ಕೊಂಡು ಹೋಗಿದ್ದೀವಿ. ಮಕ್ಕಳನ್ನು ಒಂದು ಸೆಕ್ಷನ್, ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಒಂದು ಸೆಕ್ಷನ್ನು ಸಪ್ರೇಟಾಗಿ ಕೂಡಿಸ್ತಾ ಇದ್ವಿ. ಸೊ ನಿನ್ನೆ ಬಂದು ಪ್ರಿನ್ಸಿಪಾಲ್ ಹತ್ರ ಎಲ್ಲ ಮಾತಾಡ್ಬಿಟ್ಟು, ಅಡ್ಮಿನ್ ಹತ್ರ ಮಾತಾಡ್ಬಿಟ್ಟು, ಸಪ್ರೇಟಾಗಿ ಕೂರಿಸೋದು ಆರ್ ಟಿ ನಲ್ಲಿ ಬರಲ್ಲ. ಸೊ ಅವರನ್ನು ಎಲ್ಲ ಮಕ್ಕಳ ಥರನೇ ಟ್ರೀಟ್ ಮಾಡಬೇಕು. ಇದನ್ನು ನಾವು ಪ್ರಿನ್ಸಿಪಾಲ್ಗೂ ಹೇಳ್ಬಿದ್ದೀವಿ ಹೇಳಿದ್ದೀವಿ, ಅಡ್ಮಿನ್ ಅವ್ರಿಗೂ ಹೇಳಿದ್ದೀನಿ, ಎಲ್ಲರಿಗೂ ಹೇಳ್ಬಿಟ್ಟೇ ಹೋಗಿರೋದು.
ಈ ಭ್ರಷ್ಟ ಶಿಕ್ಷಕನಿಗೆ ಆ ಹಣ ಕೂಡ ಸಾಕಾಗಿಲ್ಲ. ಅದಕ್ಕೆ ಈ ಆಸಾಮಿ ಡೊನೇಷನ್ ನೆಪ ಮಾಡಿ ಪೋಷಕರಿಂದ ಹಣ ವಸೂಲಿ ಮಾಡಲು ಮುಂದಾಗಿದ್ದಾನೆ.
ನಮಗೆ ಜಿ ಸ್ಕೂಲ್ಗೆ ಸ್ಕೂಲ್ಗೆ ಅಲರ್ಟ್ ಆಗಿದೆ ಆರ್ ಟಿ ಇ ಸೀಟು. ಯಾವುದೇ ರೀತಿ ಸ್ಕೂಲಿಂದ ನಮಗೆ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ರೆಸ್ಪಾನ್ಸ್ ಸಿಕ್ಕಿದ್ರೂ ನಮಗೆ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ನಮ್ಗೆ ಮೂವತ್ತು ಸಾವಿರ ಕಟ್ಟಿದ್ರೆ ಮಾತ್ರನೇ ನಾವು ನಿಮ್ಮ ಸ್ಕೂಲಲ್ಲಿ ಎಲ್ಲ ಮಕ್ಳ ಥರ ನಿಮ್ಮ ಮಕ್ಳಿಗೂ ಕೋಚಿಂಗ್ ಕೊಡ್ತೀವಿ.
ಮಕ್ಕಳಿಗೆ ಏಕರೂಪ ಶಿಕ್ಷಣ ನೀಡದೆ ಕಾಟಾಚಾರಕ್ಕೆ ಪಾಠ ಮಾಡ್ತಿದ್ದಾರೆ. ಮುಂದೆ ಆದರೂ ಇಂತಹ ಶಿಕ್ಷಕರಿಗೆ ನಮ್ಮ ಸರ್ಕಾರ ತಕ್ಕ ಪಾಠ ಕಲಿಸುತ್ತಾ ಕಾದು ನೋಡೋಣ. ಪ್ರತಿನಿಧಿ ಮಹೇಶ್ ವಿ, Jtv news, Anekal.